ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ಪುದೀನ ಎಗ್ ಬಿರಿಯಾನಿ ಮಾಡೋದು ಹೆಂಗಂತ ನೋಡ್ಕೊಂಬರೋಣ ಬನ್ನಿ. ನಾನೊಂದು 6 ಮೊಟ್ಟೆನ ತೊಗೊಂಡಿದ್ದೀನಿ ಇಲ್ಲಿ. 6 ಎಗ್ನ ಮುಂಚೆನೇ ಬಾಯ್ಲ್ ಮಾಡಿ ಈ ಥರ ಫ್ರೈ ಮಾಡಿಟ್ಕೋಬೇಕು. ತೋರಿಸ್ತೀನಿ ನಾನು ಹೆಂಗೆ ಫ್ರೈ ಮಾಡೋದು ಅಂತ. ಚೆನ್ನಾಗಿ ಬರುತ್ತೆ ಈ ಥರ ನೋಡ್ತಾ ಇದ್ದೀರ ನೀವು, ಈ ಥರ ಚೆನ್ನಾಗಿ ಬರುತ್ತೆ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಒಂದು ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ, ನೋಡ್ಬೋದು ನೀವು. ಇಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ. ಒಂದು 10ರಿಂದ 12 ಎಸಳು ಬೆಳ್ಳುಳ್ಳಿನ ಈ ಥರ ಬಿಡಿಸಿಕೊಂಡೆ. ಪೂರ್ತಿ ಸೊಪ್ಪೇನೆಲ್ಲ ತೆಗಿಯೋಕ್ಕೆ ಹೋಗಿಲ್ಲ ನಾನಿಲ್ಲಿ. ಶುಂಠಿನ ಉದ್ದುದ್ದಾಗಿ ತೊಗೊಂಡಿದ್ದೀನಿ, 1 ಇಂಚಷ್ಟು. ಇಷ್ಟು ಈರುಳ್ಳಿ ತೊಗೊಂಡು ಚಿಕ್ಕದೊಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಸೈಡ್ ಯಾವ ಮಸಾಲೆನೂ ಹಾಕ್ತಿಲ್ಲ ಅಂತ ಮೆಣಸಿನ್ಕಾಯಿ ನಾನು ಇಷ್ಟು ಮಸಾಲೆ ಹಾಕೋತಾ ಇದ್ದೀನಿ ಇವಾಗ. ಮೆಣಸಿನ್ಕಾಯಿ ಜಾಸ್ತಿ ಏನು ಹಾಕಿಲ್ಲ, ನೋಡ್ಬೋದು ನೀವು. ನುಣ್ಣಗಾಗಿ ರುಬ್ಬಬೇಕು. ಇವಾಗ ನೋಡಿ ತೋರಿಸ್ತೀನಿ ನಾನು, ರುಬ್ಕೊಂಬರ್ತೀನಿ. ಈ ಥರ ಪೇಸ್ಟ್ ಆಗಬೇಕು ಅದು. ಈ ಥರ ಪೇಸ್ಟ್ ಆದರೆ ಚೆನ್ನಾಗಿ ಬರುತ್ತೆ. ನೀವು ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನಾನು ಟೊಮಾಟೊನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಬೇಡ ಅನ್ನೋರು ಹಾಗೆ ಒಗ್ಗರಣೆಗೆ ಎಣ್ಣೆಗೆ ಹಾಕ್ಕೋಬೋದು. ನಾನು ಸ್ವಲ್ಪ ಬೇಗ ಆಗುತ್ತೆ ಪೇಸ್ಟ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಟೊಮಾಟೊನ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಪುದೀನ ಎಲ್ಲ ಮಿಕ್ಸ್ ಮಾಡಿದ್ನಲ್ಲ ಅದಕ್ಕೆ. ನಾನು ಜೀರಿಗೆ ಪೌಡ್ರ್ ಹಾಕ್ತಾಯಿದ್ದೀನಿ 1 ಸ್ಪೂನಷ್ಟು. ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪೌಡ್ರ್ ಹಾಕೋತಾ ಇದ್ದೀನಿ. ಸೈಡಲ್ಲಿ ಕುಕ್ಕರಲ್ಲಿ ನಾನು ಎಗ್ನ ಬಾಯ್ಲ್ ಮಾಡಿ ತೊಗೊಂಬಂದಿದ್ದೀನಿ. ಈ ಥರ ಬಾಯ್ಲ್ ಮಾಡಿದ್ರೆ ಬೇಗ ಆಗುತ್ತೆ, ಟೈಮು ಸೇವ್ ಆಗುತ್ತೆ. ಒಂದೇ ಒಂದು ವಿಜಿಲಲ್ಲಿ ಎಗ್ಗು ಬಾಯ್ಲ್ ಆಗಿಬಿಡುತ್ತೆ. ಸ್ವಲ್ಪ ಉಪ್ಪು ಸ್ವಲ್ಪ ಎಣ್ಣೆ ಹಾಕಿಟ್ರೆ ಬೇಗ ಆಗುತ್ತೆ. ಈ ಥರ ಸ್ಪೂನಿಂದ ಮಾಡ್ಕೊಳ್ಳಿ, ಇಲ್ಲ ಚಾಕುನಿಂದನಾದರೂ ಕಟ್ ಮಾಡ್ಕೊಳ್ಳಿ. ಇದು ಏನಕ್ಕೆ ಮಾಡ್ಕೋಬೇಕು ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು. ಸೈಡಲ್ಲಿ ಒಂದು ಟೇಬಲ್ ಸ್ಪೂನು ಒಂದು ಪಾತ್ರೆಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ. ನೋಡ್ಬೋದು ನೀವು, ಇಷ್ಟು ಖಾರ ಹಾಕೋತಾ ಇದ್ದೀನಿ. ಒಂದು 2 ಸ್ಪೂನಷ್ಟು, 1.5 ಸ್ಪೂನಷ್ಟು ಖಾರ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಎಗ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಎಗ್ಗು ನಾವು ಹೋಲ್ ಹಾಕಿರ್ತೀವಲ್ಲ, ಚೆನ್ನಾಗಿ ಮಸಾಲೆ ಎಲ್ಲ ಅಂಟ್ಕೊಳ್ಳುತ್ತೆ, ಖಾರ ಎಲ್ಲ. ಒಂದು ಜಾಸ್ತಿ ಅಂದರೆ ಒಂದು 3 ನಿಮಿಷದಲ್ಲೆಲ್ಲ ಫ್ರೈ ಆಗಿಬಿಡುತ್ತೆ. ಸ್ವಲ್ಪ ನಾನು ಸಾಲ್ಟ್ ಹಾಕೋತಾ ಇದ್ದೀನಿ ಇಲ್ಲಿ, ನೋಡ್ಬೋದು ನೀವು. ಈ ಥರ ಮಾಡ್ಕೋದ್ರೆ ಚೆನ್ನಾಗಿ ಬರುತ್ತೆ. ಇದೇ ಮಸಾಲೆನ ನಾನು ತಿರ್ಗಾ ಒಗ್ಗರಣೆಗೆ ಹಾಕೋತೀನಿ ಎಗ್ಗಿಗೆ. ನಾನು 4ರಿಂದ 5 ಸ್ಪೂನಷ್ಟು ಟೇಬಲ್ ಕುಕ್ಕರಲ್ಲಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಕುಕ್ಕರ್ ಮುಂಚೆನೇ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ ನಾನು. ನೋಡ್ಬೋದು, ಜಾಪತ್ರೆ ಹಾಕ್ಕೋತಾ ಇದ್ದೀನಿ. ಮಸಾಲೆ ಐಟಮ್ ಏನೇನು ಬರುತ್ತೆ ಅದೆಲ್ಲ ಹಾಕ್ಕೊಂಬಿಡಿ. ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ ಇದೆಲ್ಲ ಏನೇನು ಬರುತ್ತೋ ಅದೆಲ್ಲ ಹಾಕ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಿ. ನಿಮಗೇನೇನು ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಎರಡೆರಡೆ ಹಾಕ್ಕೊಂಡಿದ್ದು. ಒಂದು 2ರಿಂದ 3 ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಏಲಕ್ಕಿ ಹಾಕ್ಕೋತಾ ಇದ್ದೀನಿ ಇವಾಗ. ಈರುಳ್ಳಿ ಒಂದು ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ನೀಟಾಗಿ ಚೆನ್ನಾಗಿ. ನೀವು ನೋಡ್ಬೋದು ಇಲ್ಲಿ ನಾನು ಮಾಡ್ತಾಯಿದ್ದೀನಿ ಇವಾಗ. ಮುಂಚೆನೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ನಾವು, ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಎಲ್ಲ, ಆಮೇಲೆ ಸೈಡಲ್ಲಿ ಈರುಳ್ಳಿ, ಟೊಮಾಟೊ ಎಲ್ಲ ಅದನ್ನು ನಾನು ಹಾಕ್ತಾಯಿದ್ದೀನಿ ಇವಾಗ. ಹಾಕಿದ ಮೇಲೆ ಎಣ್ಣೆ ಸೈಡಿಗೆಲ್ಲ ಬರೋವರೆಗೂ ಫ್ರೈ ಮಾಡ್ತಾ ಇರಬೇಕು, ಆವಾಗಲೇ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ, ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ, ಆವಾಗಲೇ ಚೆನ್ನಾಗಿ ಬರುತ್ತೆ. ನೋಡಿ ಎಣ್ಣೆಲಿ ಎಷ್ಟು ಫ್ರೈ ಆಗುತ್ತಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಕೊನೆಯಲ್ಲಿ ಮೊಸರು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಎಲ್ಲ ಆದಮೇಲೆ ಮೊಸರು ಸೇರಿಸ್ಕೊಳ್ಳಿ, ಮಧ್ಯದಲ್ಲೇ ಸೇರಿಸ್ಕೊಳ್ಳೋಕೆ ಹೋಗಬೇಡಿ.
ಕಲರ್ ನೋಡ್ಬೋದು ನೀವು ಹೆಂಗೆ ಬಂದಿದೆ ಅಂತ. ಇಲ್ಲಿ ನಾನು ಎಗ್ನ ಮುಂಚೆನೇ ಒಂದು 6 ಎಗ್ನ ಬಾಯ್ಲ್ ಮಾಡಿಟ್ಕೊಂಡಿದ್ನಲ್ಲ, ಬಾಯ್ಲ್ ಮಾಡಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅದೇನ ಫ್ರೈ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಅವಸರ ಅವಸರಾಗಿ ಫಾಸ್ಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಎಗ್ಗು ಒಡೆದೋಗುತ್ತೆ. ನಾನು ರೈಸ್ನ ನೆನೆಸಿಕ್ಕೊಂಡಿದ್ದೀನಿ 1.5 ಗ್ಲಾಸಷ್ಟು, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ 1.5 ಗ್ಲಾಸ್ಗೆ ನಾನು 2.5 ಗ್ಲಾಸ್ ಮಾತ್ರ ನೀರು ಹಾಕ್ತಾ ಇರೋದಿಲ್ಲಿ. ನೀರು ಏನಕ್ಕೆ ಕಮ್ಮಿ ಹಾಕ್ತಾ ಇದ್ದೀನಿ ಅಂದರೆ ಮುಂಚೆ ನೆನೆಸಿಟ್ಕೊಂಡಿರೋದ್ರಿಂದ ನೀರು ಕಮ್ಮಿ ಹಾಕೋತಿದ್ದೀನಿ. ಇವಾಗ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ನೀವು ಎಷ್ಟು ತೊಗೊಂಡಿರ್ತೀರ ಅದಕ್ಕೆ ಅಳತೆಗೆ ನೀರು ಹಾಕ್ಕೊಳ್ಳಿ. ನಾನು ಮುಂಚೆನೇ ಫ್ರೈ ಮಾಡಿದ್ನಲ್ಲ, ಅದೇ ಖಾರನ ಇದಕ್ಕೆ ತಿರ್ಗಾ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಖಾರ ಜಾಸ್ತಿ ಯಾವುದು ಹಾಕ್ತಾಯಿಲ್ಲ. ನಾನು ಕಸ್ತೂರಿ ಮೆಂತಿ ಸ್ವಲ್ಪ ಮತ್ತು ಗರಂ ಮಸಾಲ ಒಂದು ಸ್ವಲ್ಪ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಧನಿಯಾ ಪೌಡರ್
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಇಲ್ಲ ಎಗ್ ಮಸಾಲನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಎಗ್ ಮಸಾಲ ಹಾಕಿಲ್ಲ ಇಲ್ಲಿ, ಅಂದರೂ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡ್ಬೋದು. ಕೊನೇಲಿ ಸ್ವಲ್ಪ ಕೊತ್ತಂಬರಿನ ಆ್ಯಡ್ ಮಾಡ್ಕೋತೀನಿ ನಾನು. ಇವಾಗ ಲಿಡ್ನ ಕ್ಲೋಸ್ ಮಾಡಿ 2 ವಿಜಿಲ್ ಆದರೆ ಸಾಕು. ಮುಂಚೆನೇ ಅಕ್ಕಿ ನೆನೆಸಿರ್ತೀವಲ್ಲ, 3 ವಿಜಿಲ್ ಏನು ತೊಗೊಳೋದು ಬೇಡ, 2 ವಿಜಿಲ್ ಆದರೆ ರೈಸು ರೆಡಿ ಆಗುತ್ತೆ. Pudina egg rice, Pudeena egg biryani ನೋಡ್ಬೋದು ಇಲ್ಲಿ ನೀಟಾಗಿ ಬರುತ್ತೆ ಚೆನ್ನಾಗಿ. ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನಾನು. ಈ ಥರ ಮಾಡ್ಕೊಂಡು ತಿಂದರೆ ಟೇಸ್ಟಾಗಿರುತ್ತೆ. ಪದೇ ಪದೇ ಮಾಡ್ಕೊಂಡು ತಿಂತಾ ಇರ್ತೀರ, ಒಂದು ಸಲ ಮಾಡ್ಕೊಂಡು ತಿಂದರೆ ಅಷ್ಟೇ ಚೆನ್ನಾಗಿ ಬರುತ್ತೆ.
ಇವಾಗ ರೆಡಿಯಾಗಿದೆ.
ಪುದೀನ ಎಗ್ ಬಿರಿಯಾನಿ ರೆಡಿಯಾಗಿದೆ, ನೋಡ್ಬೋದು ನೀವು ಇಲ್ಲಿ. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ.